ಇಷ್ಟು ನಂಬಿಕೆ ಇದ್ರೆ ನೀನ್ ನಡಿ, ನೀನೇ ನಿಂತ್ಕೋಬೇಕಾಯ್ತು ಇಲ್ಲಿ. ನೀನ್ ಹೆಂಗ್ಸಲ್ಲಪ್ಪ ಕುಮಾರಣ್ಣ, ನೀನೇ ನಿಂತ್ಕೋಬೇಕಾಯ್ತು ಇಲ್ಲಿ dk suresh ಮೇಲೆ. ಯಾಕೆ ನೀನು ಮಂಡಿಗೆ ಹೋಯ್ತಾ ಇದೀಯ? ನೀನು ಮಂಡಿಗೆ ಏನ್ ನಂಬಿಕೆ ಇಲ್ವಾ ಇಲ್ಲಿ? ಯಾಕೆ ಇಲ್ಲಿ ಊಟ ಹಾಕ್ದೆ, ಇಲ್ಲಿ ಸಹಾಯ ಮಾಡದೆ, ಬಡವ್ರ ಪರವಾಗಿ ನಿಂತ್ಕೊಂಡೆ ಅಂತ ಹೇಳಷ್ಟು ಧೈರ್ಯ ಇವತ್ತು ಈ ಮತದಾರರ ಮುಂದೆ ಇಲ್ಲ. ನನ್ನ ಮಗನ್ನೇ ಸೋಲ್ಸ್ಬಿಟ್ಟವ್ರೆ, ನನ್ನೂ ಸೋಲ್ಸ್ಬಿಟ್ಟವ್ರೆ ಅಂತ ಎದುರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ ಕೇಳಿ, 2.5 ಅಲ್ಲ 3 ಲಕ್ಷ ಓಟಲ್ಲಿ ನನ್ನ ತಾಯಂದಿರು, ಬಿಜೆಪಿಲಿರೋರು, ದಳದಲ್ಲಿರೋರು ಎಲ್ಲ ಸೇರಿ dk suresh ಕೈಗೆ ಹಿಡಿತಾರೆ, ಕೈಗೆ ಹಿಡಿತಾರೆ. ನೀವು ಒಂದ್ ತಿಳ್ಕೊಳ್ಳಿ, ನಾನು ಎಲೆಕ್ಷನ್ ಟೈಮಲ್ಲಿ ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಹಂಗೆ ಈ ಕೈ ಅಧಿಕಾರಕ್ಕೆ ಬಂದೋದಕ್ಕೆ 5 ಗ್ಯಾರಂಟಿ ಮಂಜೂರಾಯ್ತು. 5 ಬೆರಳು ಸೇರಿ ಈ ಕೈ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ನಿಮ್ ಕೈ ಗಟ್ಟಿ ಆಯ್ತೋ ಇಲ್ಲೋ? ನಿಮ್ ಕೈಗೆ ಶಕ್ತಿ ಬತ್ತೋ ಇಲ್ಲೋ? ಕುಡಿಕೆ ಪಡ್ಕೆ ಇಲ್ಲೋ ದುಡ್ಡು ಸಣ್ಣ ಪಣ್ಣ ಇರೋದೆಲ್ಲ ಹೆಚ್ಚು ಕಮ್ಮಿ ಒಂದ್ 5-6 ಸಾವಿರ ಉಳಿತಾ ಇದೆ ಇಲ್ಲೋ? ನೀವು ಕೇಳಬೇಕು. ಓಟ್ ಹಾಕು ಅಂತ ಬಂದವ್ರು ಈಗ ಪಕ್ಕದಲ್ಲಿ ದಳದ ಮನೆಯವ್ರು ಇದ್ರು, ಬಿಜೆಪಿ ಮನೆಯಲ್ಲೂ ನೀವು ಕೇಳ್ಬೇಕು, ಕೈ DK Shivakumar, DK Suresh, Balakrishna 5-5 ಸಾವಿರ ಕೊಡ್ತಾವ್ ಕಡೆ ಹೆಚ್ಚು ಕಮ್ಮಿ ನಮ್ಗೆ ಅನುಕೂಲ ಆಗ್ತದೆ. ಉಪಕಾರ ಸ್ಮರಣೆ ಇರಬೇಕು, ಉಪ್ಪು ತಿಂದ ಮನೆಗೆ ನೀರ್ ಕುಡಬಾರ್ದು, ನಾವೆಲ್ಲ congress ಓಟ್ ಹಾಕ್ಬೇಕು ಅಂತ ನೀವು ಅವ್ರ ಕೈಲಿ ಓಟ್ ಹಾಕ್ಸ್ಬೇಕು. ಮಾಡ್ತೀರಾ ಇಲ್ಲ ತಾನೇ? ಅವ್ರಿಗೆಲ್ಲ ಬುದ್ಧಿ ಹೇಳ್ತಿರ್ತಾನೆ? ಗ್ಯಾರಂಟಿನಾ? ಕೈ ಎತ್ತಿ ನೋಡೋಣ. ಗ್ಯಾರಂಟಿ. ಈಗ ಗಂಡಸು ಹೇಳ್ರಪ್ಪ, ಹೆಂಗಸರ ಕರೆಕ್ಟ್ ಆಗಿ ಅವ್ರು, ನಿಮ್ ಸ್ವಲ್ಪ ನನ್ ಡೌಟ್ ಇದೆ ನಿಮ್ ಬಗ್ಗೆ. ನೀವು ಕರೆಕ್ಟ್ ಆಗಿ ಹೇಳಿ. ನೀವು ತಾಯಿದಿರ್ ಮುಂದೆ ಕೈ ಎತ್ತಾ ಇದೀರ, ಹುಷಾರು. ನೀವು ಹೋಗಿ ಕರೆಕ್ಟ್. ಇಷ್ಟೇ, ನನಗೇನಿಲ್ಲ ನ್ಯಾಯ. ನಾನೇನಾದ್ರು ಒಂದು ಮಾತಲ್ಲಿ ತಪ್ಪಾಡಿದ್ರೆ ಹೇಳಿ. ಇನ್ಸೂರೆನ್ಸು, ಈಗ ಇನ್ಸೂರೆನ್ಸು ಅಷ್ಟೇ 25 ಲಕ್ಷವರೆಗೂ ಇನ್ ಮುಂದಕ್ಕೆ ಯಾರು ಹಾಸ್ಪಿಟ್ಲ್ ಬಿಲ್ ಕಟ್ಟಂಗಿಲ್ಲ. congress ಸರ್ಕಾರ ಬಂತು ಅಂತಂದ್ರೆ 25 ನೋಡಿ ಈಗ ಕಳ್ಸ್ಕೊಡ್ತೀವಿ ನಾವು. ಒಂದ್ ಕಡೆ ಸಾಲ ಮನ್ನಾ, ದಿನಕ್ಕೆ ನರೇಗಾ ಕೂಲಿ 400 ರೂಪಾಯಿ, ಆಮೇಲೆ ಕೇಂದ್ರ ಸರ್ಕಾರ ಯುವಕರಿಗೆ ಕೆಲಸ ಇಲ್ಲದೆ ಹೋದವ್ರಿಗೆ 8,500, ವರ್ಷಕ್ಕೆ 1 ಲಕ್ಷ ರೂಪಾಯಿ ಟ್ರೈನಿಂಗ್ ಕೊಟ್ಬಿಟ್ಟು ಆ ರೀತಿ ಮಾಡ್ತಾ ಇದ್ವಿ. ಕೇಂದ್ರದಲ್ಲಿ congress. ನಾನೆಲ್ಲ ಕಡೆ ಹೋಗಿ ಬಂದೆ, ತಮಿಳ್ನಾಡು, ಕೇರಳಗೆಲ್ಲ ಟೂರ್ ಹೋಗಿ ಬಂದೆ, ಅಲ್ಲೆಲ್ಲ ಚೆನ್ನಾಗಿ ಬಂದದೆ. ಇನ್ನ ಉತ್ತರ ಕರ್ನಾಟಕಕ್ಕೆ ಆಮೇಲೆ ಎಲೆಕ್ಷನ್ ಆದ್ಮೇಲೆ ಹೋಗಿ ಬರ್ತೀನಿ. ಗ್ಯಾರಂಟಿ ಇದೆ, ನಿಮ್ ಸರ್ಕಾರ ಬರ್ತದೆ, ನಿಮ್ ಬರ್ತದೆ. ಡಿಕೆ ಸುರೇಶ್ಗೆ ನೀವು ಓಟ್ ಹಾಕೋದಲ್ಲ, ಒಬ್ಬೊಬ್ರು 4-4 ಓಟ್ ಹಾಕ್ಸ್ಬೇಕು. ಆ ಕೆಲಸ ತಾವೆಲ್ಲ ಮಾಡ್ಬೇಕು ಅಂತ ಹೇಳಿ ಪ್ರಾರ್ಥಿಸಿ.